ಕಲರ್ಸ್ ಕನ್ನಡದಲ್ಲಿ ಅಭಿನಯಿಸಿದಂಥ ಖ್ಯಾತ ಸೀರಿಯಲ್ ನಾಯಕಿ ನಟಿನ ಈಗ ಕೊನೆಯ ಸೆಳೆದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಪಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ಡಯಟ್ಗಳಂತೆಲ್ಲ ಹಿಂದೆ ಬಿದ್ದು ಸಾಕಷ್ಟು ಜೀವನವನ್ನೇ ಹಾಳು ಮಾಡ್ಕೊಳ್ತಿದ್ದಾರೆ ನಾಯಕಿ ನಟಿಯರು. ಈಗ ಅದೇ ಸಾಲಿನಲ್ಲಿ ಗೀತಾ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯು ಆದಂಥವರು ಇದೀಗ ಕೊನೆ ಸೆಳೆದಿದ್ದಾರೆ. ವಿಜಯ್ಗೆ ಕಾಲೇಜಿನಲ್ಲಿ ನಾಯಕಿಯಾಗಿ ಆತನೇ ಮದುವೆ ಆಗ್ತೀನಿ ಅಂತ ಹಿಂದೆ ಬಿದ್ದಂಥ ನಾಯಕಿ ಈಗ ಕೊನೆ ಸೆಳೆದಿರೋಂಥ ದುರಾದೃಷ್ಟ ಅಂತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇವರು ಕೇವಲ ಅಷ್ಟೇ ಅದೊಂದರಲ್ಲೆಲ್ಲ ದೊರೆಸಾನಿ ಎಂಬ ಸೀರಿಯಲ್ನಲ್ಲೂ ಕೂಡ ಇವರು ಅಭಿನಯಿಸಿದ್ದರು. ಇವರು ಬೇರೆ ಯಾರು ಅಲ್ಲ, ಚೇತನಾ ರಾಜ್. ಚೇತನಾ ರಾಜ್ ಅವರು ನೋಡೋಕ್ಕೆ ಕೂಡ ತುಂಬಾ ಮುದ್ದು ಮುಖದ ಚೆಲುವೆ ಅಂತಲೇ ಹೇಳ್ಬೋದು. ಇವರು ಮೂಲತಃ ಹಾಸನ ಜಿಲ್ಲೆ ಸಕಲೇಶಪುರದ ಕಡೆಯವರಾಗಿದ್ದರು. ಹೌದು, ಚೇತನ ರಾಜ್ ಅವರು ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಬೇಕು ಅಂತ ಸಾಕಷ್ಟು ಕನಸು ಹೊತ್ತುಕೊಂಡಿದ್ದರು. ದೊರೆಸಾನಿ ಮತ್ತು ಗೀತಾ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರ ಮಾಡಿದ ನಂತರ ಒಂದು ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ದ ಸಿನಿಮಾಗೋಸ್ಕರ ನಾಯಕಿಯಾಗಿ ಮಾಡಲು ಡಯಟ್ ಮಾಡಬೇಕಿತ್ತು ಅಂತ ಹೇಳಿದ್ದರಂತೆ. ಅದರಿಂದ ಅವರು ಮ್ಯಾನ್ಯಲ್ ಆಗಿ ಡಯಟ್ ಮಾಡಲು ಎರಡು ಕೆ ಜಿ ಸಡನ್ನಾಗಿ ಕೊಬ್ಬು ಕರಗಿಸಲು ಹೋಗಿದ್ದಾರೆ. ಆಗ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡು ಕೊನೆ ಸೆಳೆದಿದ್ದಾರೆ. ಈ ದುರಾದೃಷ್ಟ ನಟಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ.